Hello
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 yes sir, ತಮ್ಮ ಹೆಸರು, ಎಲ್ಲಿಂದ ಫೋನ್ ಮಾಡ್ತಿರೋದು?
Nithin Raj Shetty, ವಾಮಂಜೂರಿಂದ.
ಎಂತ ಹೆಸರು ಹೇಳಿದ್ರಿ?
Nithin Raj Shetty,
Nitin Raj Shetty.
ವಾಮಂಜೂರಿಂದ.
Okay yes sir, ಖಂಡಿತವಾಗಿಯೂ ನಿಮ್ಮ ಮಾತುಗಳು ಬಹಳ ಗಟ್ಟಿ ಧ್ವನಿಯಾಗಿರುವಂಥದ್ದು, ಒಳ್ಳೆ ರೀತಿಯಾಗಿರುವಂತಹ ಧ್ವನಿ ಇದೆ. ಆ ಧ್ವನಿಯ ಮೂಲಕ ಉತ್ತರವನ್ನು ನೀಡಬೇಕು. ನಮ್ಮ ಕುಡ್ಲ ವಾಹಿನಿಗೆ ಬೊಳ್ಳಿ ಪರ್ಬದ ಸಂಭ್ರಮದಲ್ಲಿರುವಂಥದ್ದು. ಬೊಳ್ಳಿ ಪರ್ಬ ಕಾರ್ಯಕ್ರಮದ ಐದು ದಿವಸಗಳ ಬೇರೆ ಬೇರೆ ರೀತಿಯ ಕಾರ್ಯಕ್ರಮ ಗಮನಿಸ್ತಾ ಇದ್ದೀರಿ. ಕರೆ ಮಾಡಿದ್ದೀರಾ ಮೊದಲು?
ಕರೆ ಡೈಲಿ ಟ್ರೈ ಮಾಡ್ತಿದ್ದೇನೆ, ಇವತ್ತು ಸಿಕ್ಕಿದ್ದು.
ಇವತ್ತೇ ಸಿಕ್ಕಿದೆ, ಅದೃಷ್ಟ ಆಗಿದ್ದೀರಿ.
ಹ್ಮ್ ಹೌದು.
ಈಗ ಹ್ಯಾಟ್ರಿಕ್ ಹೊಡಿಬೇಕು. ಮೂರು ಪ್ರಶ್ನೆಗಳಿಗೆ ಉತ್ತರ ನೀಡುವ ಮೂಲಕವಾಗಿ ಹ್ಯಾಟ್ರಿಕ್ ಹೊಡಿಬೇಕು.
ಹಾ,
ಆ ಮೂಲಕವಾಗಿ ಚೀಟಿ ಎತ್ತುವ ಮೂಲಕವಾಗಿ ಉತ್ತರಗಳನ್ನು ನೀಡಬೇಕು. ವಾಮಂಜೂರಿನಲ್ಲಿ ಮತ್ತೊಂದು ಪ್ರಶಸ್ತಿ ಬರಬೇಕು, ಸಾಧ್ಯನಾ? ಸರಿ, ಪ್ರಶ್ನೆ ಕೇಳುವಲ್ಲ?
ಸರಿ ಸರಿ, ಟ್ರೈ ಮಾಡಿ.
ಎಸ್, ಪ್ರಶ್ನೆಗಳು.
ಹಾ,
ಈ ಕೆಳಗೆ ಈ ಕೆಳಗಿನವುಗಳಲ್ಲಿ ಯಾವುದು ನವರಾತ್ರಿಗೆ ಸಂಬಂಧಿಸಿದ್ದಲ್ಲ? ನವರಾತ್ರಿಗೆ ಸಂಬಂಧಿಸಿದ್ದಲ್ಲ. ದುರ್ಗಾ ಪೂಜೆ, ಲಕ್ಷ್ಮೀ ಪೂಜೆ, ಶಾರದಾ ಪೂಜೆ, ಸ್ಕಂದ ಮಾತಾ ಪೂಜೆ. ಯಾವುದು ಸಂಬಂಧಿಸಿದ್ದಲ್ಲ?
ಆಪ್ಷನ್ ಬಿ ಯಾವ್ದು ಸರ್? ಲಕ್ಷ್ಮೀ ಪೂಜೆ.
Option D option B Lakshmi ಪೂಜೆ, ಆಪ್ಷನ್ ಸಿ ಶಾರದಾ ಪೂಜೆ, ಆಪ್ಷನ್ ಡಿ ಸ್ಕಂದ ಮಾತಾ ಪೂಜೆ.
luck ಲಕ್ಷ್ಮೀ ಪೂಜೆ ಬಿ.
ಬಿ ಯಾಕೆ ಅಲ್ಲ ಅಂತ ಹೇಳ್ತೀರಿ?
ಅದು ನಾವು ದೀಪಾವಳಿಯಲ್ಲಿ ಮಾಡುದು.
ಹಾ
ಸ್ಕಂದಮಾತ ಮತ್ತೆ ಶಾರದಾ ದುರ್ಗಾ ಪೂಜೆ ಎಲ್ಲ ದೇವಿಗೆ ಸಂಬಂಧಪಟ್ಟದ್ದು.
ತಮ್ಮ ಹೆಸರು ಅಂತ ಹೇಳಿದರೆ ನಿಶಾ
Nithin Raj Shetty.
Nitin Raj Shetty ಅವರು ಬಹಳ ಅದ್ಭುತವಾಗಿ ನಮ್ಮ ಕುಡ್ಲ ವಾಹಿನಿಯಲ್ಲಿ ನಡೆಯುವಂಥ ಧರ್ಮನಂಬಿಕೆ ಕಾರ್ಯಕ್ರಮದ ವೀಕ್ಷಕರು ಅಲ್ವಾ? ನೀವೇ ಎಲ್ಲ ಪ್ರಶ್ನೆ ಕೇಳುವಂಥದ್ದು ಪ್ರತಿ ಸಲ
ಹೌದೌದು ಹೌದು, ಎಲ್ಲ ಆಲ್ಮೋಸ್ಟ್ ಎಲ್ಲ ಎಪಿಸೋಡ್.
ನಮ್ಮ ಕುಡ್ಲ ವಾಹಿನಿಯ. ಹೌದು, ಪ್ರತಿ ಎಪಿಸೋಡಿಗೂ ವೀಕ್ಷಕರಿಗೆ ಪ್ರಶ್ನೆ ಕೇಳಲಿಕ್ಕೆ ಧರ್ಮನಂಬಿಕೆ ಕಾರ್ಯಕ್ರಮದಲ್ಲಿ ಅವಕಾಶ ಇರುವಂಥದ್ದು. ಪ್ರತಿ ಎಪಿಸೋಡಿಗೂ ಕೂಡ ಇವರದೇ ಆಗಿರುವಂಥ ಒಂದೆರಡು ಮೂರು ಹತ್ತು ಪ್ರಶ್ನೆಗಳು ಇರುವಂಥದ್ದು. ಅದು ಈ ಒಂದು ನಿತಿನ್ ರಾಜ ಶೆಟ್ಟಿ ಅವರ ಪ್ರಶ್ನೆ ಆಗಿರುವಂಥದ್ದು. ಪ್ರಥಮ ಪ್ರಶ್ನೆಗೆ ಉತ್ತರ ಲಕ್ಷ್ಮೀ ಪೂಜೆ ನೀಡಿದ್ದಾರೆ, ಸರಿ ಉತ್ತರ. ಬಹಳ ಖುಷಿಯಾಗುವಂತೆ, ಯಾಕಂದರೆ ನೂರಕ್ಕೂ ನೂರು ನೀವು ಉತ್ತರ ಕೊಡುವವರೇ ಆಗ್ತೀರಿ. ಯಾಕಂದರೆ ಧರ್ಮನಂಬಿಕೆ ಕಾರ್ಯಕ್ರಮದಲ್ಲಿ ಕೆಲವೊಮ್ಮೆ ನಾವೇ ಊಹಿಸ್ಲಿಕ್ಕೆ ಸಾಧ್ಯ ಆಗುದಿಲ್ಲ ಈ ರೀತಿ ಕ್ವಶನ್ ಕೇಳ್ಬೋದು ಅಂತ ಹೇಳಿ. ನೀವು ಅದನ್ನು ಕೇಳಿ ನಮಗೆ ಅದರ ವಿಶೇಷತೆಯನ್ನು ತೋರಿಸ್ತಾ ಹೋಗ್ತೀರಿ. ಮುಂದಿನ ಪ್ರಶ್ನೆ ಛಾಯಾಚಿತ್ರ ಪ್ರಶ್ನೆ.
Thank you sir.
ಎಸ್, ಯಾರಿದು? ಆಲೋಚನೆ ಮಾಡಿ ಉತ್ತರ ಕೊಡಿ. ಯಾರಿದು, ಯಾವ ವ್ಯಕ್ತಿ? Nithin Raj Shetty ಪ್ರತಿ ಸಲ ಧರ್ಮನಂಬಿಕೆ ಕಾರ್ಯಕ್ರಮ ತಪ್ಪದೇ ನೋಡುವಂಥ ವ್ಯಕ್ತಿ. ಹಾಗಾಗಿ ಉತ್ತರ ನೀಡ್ತಾರಾ ನೋಡುವ.
ಉತ್ತರ ಹನ್ನೆರಡು ಸೆಕೆಂಡ್ ಇರೋದು, ಹತ್ತು ಸೆಕೆಂಡ್ ಇರೋದು, ಒಂಬತ್ತು, ಎಂಟು.
ಮಧ್ವಾಚಾರ್ಯ.
ಮತ್ತೊಮ್ಮೆ ಆಲೋಚನೆ ಮಾಡಿ. ಐದು, ನಾಲ್ಕು, ಮೂರು, ಎರಡು, ಒಂದು.
ಮಧ್ವಾಚಾರ್ಯ.
Nithin Raj Shetty ಅವರೇ, ಉತ್ತರ ಗಮನಿಸುವ. ರಾಮಾನುಜಾಚಾರ್ಯರು, ಮಧ್ವಾಚಾರ್ಯರಲ್ಲ, ರಾಮಾನುಜಾಚಾರ್ಯರು. ಸರಿ, ಮುಂದಿನ ಪ್ರಶ್ನೆಗೆ ಹೋಗುವ. ವಿಷ್ಣುವಿನ ನರಸಿಂಹ ಅವತಾರದಿಂದ ಯಾವ ರಾಕ್ಷಸ ರಾಜ ಕೊಲ್ಲಲ್ಪಟ್ಟನು? ರಾವಣ, ಹಿರಣ್ಯಕಶಿಪು, ಬಾಲಿ, ಹಿರಣ್ಯಾಕ್ಷ.
ಹಿರಣ್ಯಕಶಿಪು.
ಹಿರಣ್ಯಕಶಿಪು.
ಹೌದು.
Nithin Raj Shetty ಅವರು ಮೂರನೇ ಪ್ರಶ್ನೆಗೆ ಬಿ, ಆಪ್ಷನ್ ಬಿ ಹಿರಣ್ಯಕಶಿಪು ಅಂತ ಹೇಳಿದ್ದಾರೆ. ಮತ್ತಷ್ಟು ಸಮಯ ಇದೆ, ಆಲೋಚನೆ ಮಾಡಿ Nithin Raj Shetty ಅವರೇ. ಧರ್ಮನಂಬಿಕೆ ಕಾರ್ಯಕ್ರಮದ ನಿರಂತರವಾಗಿರುವಂಥ ಪ್ರಶ್ನೆ ಕೇಳುವ ಮೂಲಕವಾಗಿ ಧರ್ಮನಂಬಿಕೆ ಕಾರ್ಯಕ್ರಮದ ವ್ಯೂವರ್ಸ್ ಆಗಿರುವಂಥ ಒಬ್ಬರಲ್ಲಿ ವಿಶೇಷವಾಗಿ ಪ್ರಶ್ನೆ ಕೇಳುವ ಮೂಲಕವಾಗಿ ಉತ್ತರಿಸುವಂಥ, ಪ್ರಶ್ನೆ ಕೇಳುವ ಮೂಲಕವಾಗಿ ನಮ್ಮನ್ನು ಮತ್ತಷ್ಟು ರೀತಿಯಾಗಿರುವ ಕಾರ್ಯಕ್ರಮ ಸೊಬಗು ನೀಡುವಂಥದ್ದು. ಉತ್ತರ ನೀಡಿದ್ದೀರಿ ಹಿರಣ್ಯಕಶಿಪು, ಅದು ಸರಿಯಾ?
ಬಿ ಯಾವುದು?
ಸರಿ, ಉತ್ತರ ಸರಿಯಾಗಿದೆ.
ಹಿರಣ್ಯಕಶಿಪು.
ಹಿರಣ್ಯಕಶಿಪು. ಮಧ್ವಾಚಾರ್ಯರು ಅಲ್ಲ, ರಾಮಾನುಜಾಚಾರ್ಯರು ಅಂತ ಹೇಳ್ತಿದ್ರೆ ಖಂಡಿತವಾಗಿ ಮೂರೂ ಪ್ರಶ್ನೆಗೆ ಉತ್ತರವನ್ನು ನೀಡಬಹುದಿತ್ತು ಖಂಡಿತವಾಗಿಯೂ. Nithin Raj Shetty ಅವರೇ, ಕಾರ್ಯಕ್ರಮದಲ್ಲಿ ಧರ್ಮನಂಬಿಕೆ ಕಾರ್ಯಕ್ರಮದ ಬಗ್ಗೆ ನಿಮ್ಮ ಒಂದು ಮಾತು.
ಹಾ ಸರ್. ಹಾ ಅದೇ ಸರ್, ನಾನು ಫಸ್ಟಿಂದ ಫಾಲೋ ಮಾಡ್ತಿದ್ದೇನೆ. ತುಂಬಾ ಗೊತ್ತಿಲ್ಲದ ವಿಷಯ ಎಲ್ಲ ಗೊತ್ತಾಗಿದೆ.
ಹ್ಮ್
ಅಂದ್ರೆ ನಮ್ಮ ಧರ್ಮ ಆ ಬಂದ್ರೆ ಎಲ್ಲ ಕಡೆ ಧರ್ಮ ಧರ್ಮ ಅಂತ ಹೇಳ್ತಾರೆ, ಬಟ್ ಧರ್ಮದಲ್ಲಿ ಏನಿದೆ ಅಂತ ತಿಳಿಸಿಕೊಡುವುದು ಬಾರಿ ಕಡಿಮೆ.
ಹ್ಮ್
ಆದ್ರೆ ನಮ್ಮ ಕುಡ್ಲ ಧರ್ಮ ನಂಬಿಕೆಯಿಂದ ಕಂಟಿನ್ಯೂಸ್ ನಾಲ್ಕು ಐದು ವರ್ಷದಿಂದ ಬರ್ತಾ ಉಂಟು. ಎಲ್ಲ ಎಪಿಸೋಡ್ ಫಾಲೋ ಮಾಡಿದ್ದೇನೆ, ಒಳ್ಳೆ ನಾಲೆಜ್ ಕೂಡ ಸಿಕ್ಕಿದೆ.
ಹಾ ಹಾ ಖಂಡಿತವಾಗಿ ಆಗಲೇ ಹೇಳ್ತಾ ಹೋದಾಗ ನಿಮಗೂ ಕೂಡ ಧನ್ಯವಾದ ಹೇಳಬೇಕು. ಯಾಕಂದರೆ ಪ್ರತಿ ದಿವಸವೂ ಕೂಡ ಪ್ರತಿ ವಾರದಲ್ಲಿ ಪ್ರಸಾರ ಆಗುವಂಥ ಕಾರ್ಯಕ್ರಮದಲ್ಲಿ ಕೂಡ ಪ್ರಶ್ನೆಯನ್ನು ಕೇಳಿ ವೀಕ್ಷಕರೇ ಅಂತ ಹೇಳಿದಾಗ ಪ್ರಥಮ ಪ್ರಥಮವಾಗಿ ಬರುವಂಥ ಪ್ರಶ್ನೆ Nithin Raj Shetty ಇರ್ತಾ ಹೋಗ್ತದೆ. ತದನಂತರವಾಗಿ ನಮ್ಮ ಭಂಡಾರಕರ್ ಅವರು ಕೂಡ ಪ್ರಶ್ನೆ ಕೇಳಿದರೆ ಉಳಿದವರು ಕೂಡ ಪ್ರಶ್ನೆ ಕೇಳುವಂಥದ್ದನ್ನು ಗಮನಿಸ್ತಾ ಹೋಗ್ತೇವೆ. ಬಹಳ ಹೆಮ್ಮೆ ಆಗುವಂಥದ್ದು. ಇನ್ನಷ್ಟು ರೀತಿಯಾಗಿರುವಂಥ ಕಾರ್ಯಕ್ರಮ ನೋಡೋ ಮೂಲಕವಾಗಿ ನಮ್ಮನ್ನು ಪ್ರೋತ್ಸಾಹಿಸಿ ಅಂತ ಹೇಳುವಂಥದ್ದು. ಅದೇ ರೀತಿಯಾಗಿ ನಮ್ಮ ಕುಡ್ಲ ವಾಹಿನಿಯ ಬೊಳ್ಳಿ ಪರ್ಬ
ಹೌದು, ನಿಮಗೆ ಕೂಡ thanks ಸರ್. ಅದು ಕ್ವಶನ್ ನಮ್ಮದು ಕನ್ಸಿಡರ್ ಮಾಡಿ ಆನ್ಸರ್ ಮಾಡ್ತೀರಿ, ಅದಕ್ಕೆ ತುಂಬಾ thanks.
ಖಂಡಿತವಾಗಿ ನೀವಿದ್ರಲ್ಲ ನಮ್ಮ ಕುಡ್ಲ ವಾಹಿನಿ ನಾವಿರುವುದು. ಎಸ್, ಬೊಳ್ಳಿ ಪರ್ಬ ಕಾರ್ಯಕ್ರಮಕ್ಕೆ ಬನ್ನಿ, ಸಂಭ್ರಮವನ್ನು ಆಚರಿಸಿ. ಧನ್ಯವಾದಗಳು ಕರೆ ಮಾಡಿದ್ದಕ್ಕೆ.
Hello,
hello hello hello, ನಮಸ್ತೆ.
ನಮಸ್ತೆ.
ಹೆಸರು ಹೇಳಿ, ಹೆಸರು ಹೇಳಿ ನಿಮ್ಮದು.
Nithin Raj Shetty, Vamanjoor.
ವಾಮಂಜೂರಿಂದ Nithin Raj Shetty. ಕಾರ್ಯ ಕಾರ್ಯಕ್ರಮ ನೋಡ್ತಾ ಇದ್ದೀರಾ?
ಹೌದು, ನೋಡ್ತಾ ಇದ್ದೇನೆ.
ಯಕ್ಷಗಾನ ನೀವು ನೋಡಿದ್ದೀರಾ?
ಹಾ, ಯಕ್ಷಗಾನ ನೋಡ್ತೇನೆ.
ಗೊತ್ತುಂಟ ಯಕ್ಷಗಾನ?
ಹಾ,
ಏನು ಮಾಡ್ತಾ ಇದ್ದೀರಿ ನಿತಿನ್, ನೀವು ವೃತ್ತಿ?
ನಾನು ಸಾಫ್ಟ್ವೇರ್ ಇಂಜಿನಿಯರ್.
ಹೌದಾ?
ಹಾ,
ಯಕ್ಷಗಾನದ ಬಗ್ಗೆ ಏನಾದರೂ ಕೆಲಸ ಮಾಡಿದರೆ ಯಕ್ಷಗಾನದಲ್ಲಿ ವೇಷ ಏನಾದರೂ ಮಾಡ್ತೀರಾ?
ವೇಷ ಮಾಡುದಿಲ್ಲ, ಯಕ್ಷಗಾನ ನೋಡ್ತೇನೆ.
ನೋಡ್ತೀರಾ? ಹಾಗಿದ್ರೆ ಪ್ರಶ್ನೆ ಹೇಳಿ ಕೇಳಲಿಯಾ?
ಹಾಂ ಹಾಂ ಸರಿ ಸರಿ.
ಪ್ರಶ್ನೆ ಈಗ ಮೊದಲನೇ ಪ್ರಶ್ನೆ ನೋಡಿ, ತೆರೆಯ ಮೇಲೆ ಉಂಟು ನೋಡಿ. ಇವರು ಯಕ್ಷಗಾನ ರಂಗದ ಸ್ತ್ರೀ ವೇಷದಲ್ಲಿ ಖ್ಯಾತಿ ಗಳಿಸಿದ ಕಲಾವಿದರು. ಇವರ ಹೆಸರೇನು?
ಹಾಂ, ಕೋಳಿಯೂರು ರಾಮಚಂದ್ರ ಅವರು.
ಸರಿಯಾ?
ಹಾಂ
ಕೋಳಿಯೂರು ರಾಮಚಂದ್ರ ರಾಯರು ತೊಂಬತ್ತು ದಾಟಿದಂತಹ ಮಹನೀಯರು, ದೊಡ್ಡ ಕಲಾವಿದರು
ಹಾಂ ಹೌದು ಹೌದು.
ಅಲ್ವಾ? ಸರಿಯಾದ ಉತ್ತರ ನಿತಿನ್.
Thank you
Koliyur Ramachandra ರಾಯರು ಅವರು ಡಾಕ್ಟರೇಟ್ ಕೂಡ ಬಂದಿದೆ, ಡಾಕ್ಟರ್ ಕೋಳಿಯೂರು ರಾಮಚಂದ್ರ ರಾವ್. ಅಭಿನಂದನೆಗಳು.
thank you sir.
ಬಹುಶಃ ನೀವು ಈಗ ಮೂರಕ್ಕೆ ಉತ್ತರ ಕೊಡ್ತೀರಾ ಅಂತ. ಇಷ್ಟವರೆಗೆ ಎರಡಕ್ಕೆ ಉತ್ತರ ಕೊಟ್ಟವರಿದ್ದಾರೆ, ಎರಡು ಪ್ರಶ್ನೆಗಳಿಗೆ.
ಹಾಂ ಹಾಂ ಟ್ರೈ ಮಾಡ್ತೇನೆ.
ಈಗ ಎರಡನೇ ಪ್ರಶ್ನೆಗೆ ಹೋಗೋಣ.
ಆಯ್ತು ಆಯಿತು.
ಹಾಂ, ನಿಮಗೆ ಎರಡನೇ ಪ್ರಶ್ನೆ ನೋಡಿ. ಅಪಘಾತದಲ್ಲಿ ದುರ್ಮರಣಕ್ಕೆ ಈಡಾದ ಬಡಗುತಿಟ್ಟಿನ ಶ್ರೇಷ್ಠ ಓರ್ವ ಭಾಗವತರು ಇವರು ಯಾರು? ಒಂದು doctor Y Chandrashekhara Shetty, ಎರಡು ಶಿರಿಯಾರ ಮಂಜುನಾಯ್ಕ, ಮೂರು ಜಿ ಆರ್ ಕಾಳಿಂಗನಾವಡ, ನಾಲ್ಕು Vishwanatha Navada.
Option G R Kalinganavada.
G R Kalinganavada ಸರಿಯಾ?
ಹೌದು.
ಸರಿಯಾ?
ಹಾಂ ಹೌದು ಸರ್.
ಎಷ್ಟು ವರ್ಷ ಆಯ್ತು ಅವರು ತೀರಿ ಹೋಗಿ?
ಅವರು ಐವತ್ತು ಕಳೆಯಿತು.
ಐವತ್ತಾಗಲಿಲ್ಲ, ಮೂವತ್ತು ಮೂವತ್ತೈದು ವರ್ಷ ಆಯಿತು ಅಲ್ವಾ?
ಹಾಂ ಸರಿ ಗೊತ್ತು. ಹಾಂ ಅದೇ. ಹಾಂ
ಜಿ ಆರ್ ಕಾಳಿಂಗನಾವಡ ಸರಿಯಾದ ಉತ್ತರ.
Thank you.
<laughs> ಅಭಿನಂದನೆಗಳು. ಎರಡು ಪ್ರಶ್ನೆಗೆ ಸರಿಯಾದ ಉತ್ತರ ಕೊಟ್ಟಿದ್ದೀರಿ.
ಹಾಂ
ಈಗ ನಿಮಗೆ ಮೂರನೇ ಪ್ರಶ್ನೆ, ಚಾಲೆಂಜಿಂಗ್ ಪ್ರಶ್ನೆ.
ಹಾಂ
ನೋಡಿ, ಒಂದು ದೃಶ್ಯ ಬರ್ತಾ ಉಂಟು.
ಹಾಗೆ ನಮಗೆ ಇವ ಹೇಳಿದ್ದಾದ್ರೆ ಏನು? ಕೊಳೆತ ಹಣ್ಣುಗಳನ್ನು ತಿನ್ನುವ ಮಂಗಗಳು.
ಇಲ್ಲಿ ವೇಷಧಾರಿಕೆ ಗಾರಿಕೆಯಲ್ಲಿ ವ್ಯತ್ಯಾಸ ಉಂಟು ಅಲ್ವಾ?
ಗುರುವ ಗೊತ್ತಾಗುವುದಿಲ್ಲ.
ಹೌದು ಸರ್.
ಯಾವ ವಿಭಾಗದ ವೇಷಗಳಿವು? ಈಗ ತೆಂಕುತಿಟ್ಟು, ಬಡಗುತಿಟ್ಟು, ಬಡ ಬಡಗಂತ ಎಲ್ಲ ಉಂಟಲ್ಲ ನಮ್ಮಲ್ಲಿ,
ಹೌದೌದು.
ಅದರಲ್ಲಿ ಯಾವ ತಿಟ್ಟಿದು? ತೆಂಕ
ಇದು ಬಡಗು ಬಡಗು ತಿಟ್ಟು.
ಬಡಗುತಿಟ್ಟಿನ ಒಂದು ಪ್ರಸಂಗ ಅಲ್ವಾ?
ಹೌದೌದು.
ಸರಿಯಾ? ಯಾರಾದರೂ ಕಲಾವಿದರ ಗುರ್ತುಂಟು ನಿಮಗೆ ಇದರಲ್ಲಿ?
ಬಡಗು ತಿಟ್ಟು ಅಷ್ಟಿಲ್ಲ ಸರ್, ತೆಂಕುತಿಟ್ಟು ಆದ್ರೆ ಉಂಟು.
ಹಾಂ, ತೆಂಕುತಿಟ್ಟಿಗೆ ಇದಕ್ಕೆ ಏನು ವ್ಯತ್ಯಾಸ?
ತೆಂಕುತಿಟ್ಟು ಅಂದ್ರೆ ವೇಷಭೂಷಣ ಡಿಫ್ರೆನ್ಸ್ ಉಂಟು. ಮತ್ತೆ ಚೆಂಡೆ ನಾವು ನಿಂತು ಬಡಿಯುದು, ಅವರು ಕೂತು ಬಡಿಯುದು.
ಹಾಂ, ಅವರು ಕೂತು ಮಾಡಿದ್ದು. ವೆರಿ ಗುಡ್, ವೆರಿ ಗುಡ್.
ಅವರದ್ದು ತಾಳ, ನಮ್ಮದು ಜಾಗಟೆ.
ಹಾಂ, ಅವರು ತಾಳ ಅಲ್ವಾ?
ಹಾ ಹೌದು.
Very good, very good. ಸರಿಯಾದ ಉತ್ತರ ನಿತಿನ್. ಮೂರು ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನು ಕೊಟ್ಟಿದ್ದಾರೆ ವಾಮಂಜೂರಿನಿಂದ ನಿತಿನ್ ಕುಮಾರ್.
Thank you.
ಅಭಿನಂದನೆಗಳು ನಿಮಗೆ. ಬಹುಶಃ ಇಷ್ಟವರೆಗೆ ಮೂರು ಉತ್ತರ ಕೊಟ್ಟವರಲ್ಲಿ ನೀವೇ ಮೊದಲಿಗರು.
ಇನ್ನೂ ಅವಕಾಶ ಇದೆ ಬೇರೆಯವರಿಗೂ ಕೂಡ. ಧನ್ಯವಾದಗಳು ನಿಮಗೆ ಕರೆ ಮಾಡಿದ್ದಕ್ಕೆ. ಸರಿ, ಪ್ರಶ್ನೆಗಳಿಗೆ ಉತ್ತರವನ್ನು.
ಹಲೋ,
ಏರು ಒಲ್ಪರ್ದು
Nithin Raj Shetty, Vamanjoor.
Vamanjoor. ಇತ್ತೆ ಇರುವತ್ತ ಏಳು ಕಾರ್ಯಕ್ರಮ ಆತಂಡು ಏತ್ ಕಾರ್ಯಕ್ರಮಕ್ಕೆ ಫೋನ್ ಮಾಡ್ದಾರಿ?
ಪೂರೆಕ್ಲ ಕಾಲ್ ಬಂದೆ, ಕೆಲವುದಕ್ಕೆ ಆಗಿದೆ, ಕೆಲವುದಕ್ಕೆ ಆಗಿತ್ತೆ.
ಏತೆಟ್ಟು ಸಮ ಉತ್ತರ ಕೊಡ್ತಾರೆ?
ಸಮ ಒಂಜಿ ಐನೆಟ್ ಕೊರ್ತೆ.
ಐನೆಟ್ಟು ಕೊಡ್ತಾರಾ? ಆ ಕಂಬಳದ ಇನಾಮ ಉಂಡ ಅಂದಿರ ಗತೆ?
ಹಾ, ಕಾರಿನಂಜಿ ಏಲದನ್ನ ಆಯ್ತು, ರಡ್ಡೇಟದನ್ನ ರಾಂಗ್ ಆತನ.
ಆ ಈ ಕಂಬಳದ ರಸ ಪ್ರಶ್ನೆ ಏಪಲ ಭಾಗವಹಿಸಿ ನಿಂತಾರತೆ.
ಅನ್ನಂದು
ಇರೇಗೊಂಜಿ ಇನಾಮ್ ಬಾಕಿ ಉಂಡೆ.
ಅಂದು
ಆ ಎಲ್ಲಂಜಿ ಬಲೆ ಕಂಬಳ ರಸ ಪ್ರಶ್ನೆ ಏರೆಗೆ ಇನಾಮ್ ತಿಕ್ಕಿದಿಜ ಅಕ್ಕಲಿಗೆ ಪೂರ ಎಲ್ಲಂಜಿ ಕುಡ್ಲದ ಪುರಭವನಡ್ ಆ ನಡಪುನಂಚಿನ ಕಂಬಳ ಪ್ರಶಸ್ತಿ ಪ್ರದಾನದ ಕಾರ್ಯಕ್ರಮ ಆ ಇನಾಮನ್ ಕೊರ್ಪ. ಇನ್ನ ರಸಪ್ರಶ್ನೆ ಬತ್ತನ್ ತುಲೆ ಚಿತ್ರ ತೂಲೆ ಉತ್ತರ ಬನ್ಲೆ ತೋಜುಂಡೆ
ಹೌದು. ಹಾ,
ದಾದೆಂದು
ಅವು ಮತ್ತರ್ಮೆ ಅಂದ್ ಮನ್ಪೇರೆ.
ಮತ್ತರ್ಮೆ ದಾದೆ ಅಂಚ ಮಂಡ ಮತ್ತರ್ಮೆ ಮಂಡ
ಅವು ದೈವದ ಭಂಡಾರಗಂತದ ಕೊಡಿಯಾಡಿಟ್ಟು ದಿನಾಗ ಅವಳು ದೀಪೇರು.
ಆ ಐಟ್ ದಾದಪುರಪ್ಪುಂಡು ದೈವದ ಭಂಡಾರೋಡು ದಾದಪುರ ಉಂಡು.
ಅವು ಕುಂಟುದ ದೈವದ ಭಂಡಾರಡ್ ಎದೆ ಕಟ್ಟ ಬೊಕ ದೈವದ ಮುಗ ಬೊಕ ಆಯ್ತಾ ಒಂದು ಸೊಂಟದ ಬಟ್ಟಿ.
ಆ ಆ ಮೊಗ ಮೂರ್ತಿ.
ಹಾ.
ಉತ್ತರ ಸಮ ಮತ್ತರ್ಮೆದ ಉತ್ತರ ಸಮ ಇರ್ನ ಪುದರ್ನ ಚೀಟೆಡ್ ಪಾಂಡು. Hello hello
hello,
ಆ ಏರೆ ಒಲ್ಪಡ್ದೆ
Nithin Raj Shetty, Vamanjoor.
Nithin Raj Shetty Vamanjoor. ಆ ಈರು ವಾ ಕಾರ್ಯಕ್ರಮ ಬುಡ್ಪುಜರ್ ಅತೆ ಏತಿ ನಾಮ್ ತಿಕ್ಕಂಡು ವೈಟ್ ಬರ ತಿಕ್ಕಂಡಿರೇ.
ಎಂಕ್ ಯಕ್ಷ ಪ್ರಶ್ನೆ ಹಿಡಿದಿದ್ದೇನೆ,
ಹಾ
ಬೊಕ ಕೃಷಿ ಪ್ರಶ್ನೆ ಹಿಡಿದಿದ್ದೇನೆ.
ಹಾ ಹಾ ತುಲೆ ಎದುರು ಕತ್ತಕೇನುವ ತುಲೆ ಸಾರ ಬಗೆ ಕಜಿಪು ಇತ್ತಂಡಲ ಒಂಜಿ ಬಗೆ ಇಜ್ಜಿಂಡ ಒಣಸು ಮಲ್ಪರೆ ಆಪುಜಿ ಹೌದಾದೆ?
ಸಾರು ಬಗ್ಗೆ ಇತ್ತಿನಲ್ಲ, ಒಂಜಿ ಬಗ್ಗೆ ಇತ್ತಿನ.
ಆ ಸಾರ ಬಗೆತ ಕಜಿಪಿತ್ತನಲ ಒಂಜಿ ಬಗೆ ಇಜ್ಜಿಂಡ ಒಣಸು ಮಲ್ಪರೆ ಆಪುಜಿ ಹೌದಾದ?
ನುಪ್ಪು
ಓ
ನುಪ್ಪು.
ನುಪ್ಪು ಇಜ್ಜಿದ ಖಾಲಿ ಕಜಿಪೆ ಜಾಸ್ತಿ ಇತ್ತನ ಗುಜ್ಜದಂಚಿನ ಕಜಿಪೆ ಇತ್ತಿನ ತಿನ್ನೋಲ್ಲಿ. ಬೇಗ ಎರಡು ಸೆಕೆಂಡ್ ಉಂಡು. ಇರೇ ಗುತ್ತರ ಗೊತ್ತು ಉಪ್ಪು.
ಉಪ್ಪರ.
ಇರೆಗೆ ಉತ್ತರ ಗೊತ್ತುಪ್ಪು. ಸಮಯ ಅಂಡು ನಿತಿನ್ ರೇ ಉತ್ತರ ಗೊತ್ತು ತೂಕದಾದಂದು ತೀರ.
ಉಪ್ಪ.
ಆ ಉಪ್ಪು ಗೊತ್ತು ಉಪ್ಪು ಒಂದು ಬಂಡೆ ನೀರಡ ಯಾನ್ ಎಕಡೆ ಉತ್ತರ ಬಂಡೆ ಇರೆಗಿ ಅರ್ಥ ಇಜಿರೆಗಿ ಸೊಲ್ಮೇಲು ಸೊಲ್ಮೇಲು ನಿತಿನ್. ಹಾ ಉತ್ತರ ಪನ್ನಗ ಒಂತೆ ಪ್ರಶ್ನೆ ಕೇನು ನಕುಲ್ಲ ಪ್ರತಿ ಒಂಜಿ ಶಬ್ದಲ್ಲ ಗಮನದ ಇದಕ್ಕೆ ನೋಡು.
ಹಲೋ ಪಲ್ ಹಾ ಪಾತೇನ ಪುಲ್ಲೆ ಕೇಂದ್ರ ಪನ್ನೆ.
ಪಾತೆರ್ಲೆ ಹೇ ಕಾಲರ್ಡ ಏನು ಕಾಲರ್.
ಆರ ಬಾಸ.
ಹಲೋ
ಹಲೋ ಆ ಬುಕ
ಹಲೋ ಹಲೋ
ಹಲೋ ಒಲ್ಪಾರ್ದು ಪಾತೆ ಒಂದಿಲ್ಲ ಅಣ್ಣ.
ಯಾನ್ ವಾಮಂಜೂರುರ್ದು.
ಪುದರ್
ವೈಟ್ ಪಾತಾರಂದುಲ್ಲಾರಣ್ಣ.
ಓಟು ಬಾತಿರತ್ತ
Nithin Raj
Nitin
Nithin Raj Shetty.
ಆ Nitin ಅಣ್ಣ ನಮಸ್ಕಾರ.
Nithin Raj Shetty.
ಪಲ್ಲೆ ನಿತಿನಣ್ಣ ಯಕ್ಷದಲಿಕೆ ತೂವೊಂದುಲ್ಲರ ಏಪಲ ಏಪಲ ಶನಿವಾರ ಶನಿವಾರ ಅಂದ ನಿತಿನಣ್ಣ ಈರಗಿತ ಯಕ್ಷ ತೆಲಿಕೆಗೆ ಸಂಬಂಧಪಟ್ಟನ ಒಂಜಿ ಪ್ರಶ್ನೆಗೇನು ಒಂಜಿ ಉತ್ತರ ಕೊರಿಯರ್ ನೀರೊಂಜಿ ಬಹುಮಾನ ಗೆದ್ದುವರು.
ನಮಸ್ತೆ. ಹಾ ತೂವೊಂದುಲ್ಲೆ. ಸರಿ. ಹಾ ಟ್ರೈ ಮಾಡು.
ಆ ಇತ್ತ ಈರ್ನ ಪ್ರಶ್ನೆ ಸ್ಕ್ರೀನ್ ನ ಮಿತ್ತು ಬರೊಂದುಂಡು. ನಾಯಿರ್ದು ಕಡೆ ಹೆಸರಿನ ಯಕ್ಷ ತೆಲಿಕೆಯಲ್ಲಿ ನಾಯಿಯ ಪಾತ್ರಧಾರಿ ಯಾರು ಮತ್ತು ಪಾತ್ರದ ಹೆಸರೇನು? ಆ ನಾಯಿದ ಕಡೆಟ್ಟು ನಾಯಿದ ರೋಲು ಮಲ್ತನ ಆ ನಾಯಿ ಮಲ್ತನ ಪಾತ್ರಧಾರಿ ಏರು ಬಕಾಯ್ತ ಪುದರೆಂಚಿನ.
ನಾ ನಾಟಕ ಪಾತ್ರ ಮಲ್ದಿನಿ ಮೇರ್ ದಿನೇಶ್ ಕಡಬ.
ಹಾ
ಸರಿ ಯೋಚನೆ ಅಲ್ಬ್ಲೆ.
ನಾಯ್ದ ಕಡೆನು ನಾಯ್ದ ಕಡೆ
ನಾಯಿದ ಕಡೆಟ್ಟು ನಾಯಿದ ಏಸ ಮಲ್ತೀನಿ
ಆಯ್ತು ರಮ್ಯಾನಂದ್ ರಮ್ಯಾನಂದ್ ನಾಯ್ದ ಬುದಾರ್
ಆ
ಮಲ್ತನೇ ಯಾರು?
ಮಂತಿನಿ ಮೇರ್ ಕೊಡಬದು.
ಆ ಸಮಯ ಮುಗಿಂಡಿರ್ನ ಉತ್ತರ
ತಪ್ಪು.
ಅಣ್ಣ
ಬರೋದೊಂದು
ನಾಯಿದ ಪಾತ್ರ ಮಲ್ತನ ದಿನೇಶ್ ಕೋಡಪ್ಪದವು ಮುಖ ಪ್ರಜ್ವಲ್ ಗುರುವೆನ್ಕೆರೆ ಐಟು ಒಂಜಿ ಪೊಣ್ಣು ನಾಯಿದ ಬುದರ್ ರಮ್ಯಾ ಪ್ರಜ್ವಲ್ ಗುರುವೆನ್ಕೆರೆ ಮಲ್ತೀನಿ.
ಹಾ
ಆನು ನಾಯಿದ ಬುದರ್ ಪಡೆಯಪ್ಪ ದಿನೇಶ್ ಕೋಡಪ್ಪದವು ಮಲ್ತೀನಿ.
ಹಾ
ಇರ ಒಂಜಾನ್ಲ ಸರಿಯಾತು ಈರವು ಪಡೆಯಪ್ಪ ಬಂತು ನಲ್ಲ ಸರಿಯಾತು ದಿನೇಶ್ ಮಾಲ್ತನ ಈ ರಮ್ಯ ಅಂಡ
ರಮ್ಯ ರಮ್ಯ ಬಂದೆ ರಮ್ಯ ಬಂದೆ
ಬೇಜಾರನ್ ಗೊತ್ತು ನಿಂಗೆ ಬೇಜಾರನ್
ಡಿಕೆಜಿನೆ ಬೇಜಾರಪ್ಪಣೆ.
ಪಾಪ ಆರೆ ಕೊಂಚ ಅವಕಾಶ ಗೊತ್ತುಂಡ ಅಣ್ಣ ಅಣ್ಣ
ಅರ್ನೆಲ್ಲದ ನಾಯ್ದ ಪುದರ್ ಎಂಜ
ರಮ್ಯ ಬಂದೆ.
ನೈಂಡ ಇರ್ನಿಲ್ಲ
ಓ ಇಜ್ಜಿ ನಾಯಿ ಇಜ್ಜಿ.
ನಾಯ್ಚಾ
ಅಣ್ಣ ಒಂಜಿ ನಾಯಿ ಸಾಕ್ಲಣ್ಣ ಈ ಕುಳ್ಳೆ ಏತು ಬರ್ತು ಬರ್ಪುದು ಮನೆ ಅಪ್ಪಜಿ ಅವಂತ
ಅಣ್ಣ
ನಿತಿನಣ್ಣ
ಓ
ಎಲ್ಲ ಪದ್ರಾಡಕ್ಕೆ ಬಲ್ಲೇವೆ
ಹಾ ಬರ್ಬಾರ್.
ಇಂಚನೆ ಪ್ಯಾನಲ್ಪ ಇಂಚನೆ ಟೌನ್ ಅಲ್ಲಿ ಎದುರು ಅಂತಂದು ನಿಕ್ಲೆ ಸ್ವಾಗತ ಮಲ್ಪ ಬಲೆ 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 ಬಲೆ.
ಇಂಚೆ ಇಂಚನೆ ಉಂತುಡೆ ಯಾನೆ ಹಾಕದು ಬೆರಿಯತ್ವೆ.
ಹ್ಮ್
ಅಂದ್ ಎಂಗ್ಲು ತೂಕುದ
ನಿತಿನಣ್ಣ ಈರ್ಲ ಬಲೆ ಈರ್ನ ಕುಟುಂಬದಾಗ್ಲೇನು ದೋಸ್ತಿನಾಗ್ಲೇನು ಮಾತ ಲೆತೊಂದು ಬಲೆ ಪದ್ರಾಡನೇ ತಾರೀಕಿಗೆ ಕಾಂಡೆ ಎನ್ಮ ಗಂಟೆ ಹಿಡಿದು ರಾತ್ರಿ ಪತ್ತು ಗಂಟೆ ಮುಟ್ಟ ಪುರಭವನಡು ನಮ್ಮ ಮೋಕೆದ ಕುಡ್ಲ ಚಾನೆಲ್ದ ಬೊಳ್ಳಿ ಪರ್ಬ ನಿಕ್ಲು ಮಾತೆರ್ಲ ಬರೋಡು ಲೇಸನು ಪೊರ್ಲು ಮಲ್ತು ಕೊರೋಡು.
ಸರಿ.
ಹೌದು ಬಾೋ.
ನಮಸ್ಕಾರ. ನವೆ ಓ ಕುಲೆ ಈ ನಾಯಿಲೆ ಪುರ ಗೊತ್ತಾಪಣ ಅಂತ ಕುಲೆ ತಿರ್ಗಣದ ಈ ರಾತ್ರಿ ನಾಯಿಲು ಪುರ
ಹ್ಮ್ ಓ ದಾದವ್ ದಾದವ್ ಓ ದಾಲದ್ಯಾವು ನಾಯಿಲು ಬೊಕ್ಕಡೆ ಐಕ್ ಐಕ್ ಉರ್ವ ಅಪ್ನೆ ಕಾವು ಬೊಬ್ಬೆ ಆಡು.
ಎಚ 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 ಎಚ
ಅವಂಚರ ಉದ್ದ ಸೊರಟು ಕೊರಕ
ಅದೇ ಚೇಂಜ್ ಬಲ್ಲಿ.
ಎಚ ಎಚ ಮೇಲೆ
ಒಂಜಿ ಒಂಜಿ ಲೆಪ್ಪುಂಡು. ಹಲೋ ಹಲೋ ನಮಸ್ತೆ, ಏರ್ ಮಾತಾಡ್ನಿ?
ಹಲೋ ನಮಸ್ತೆ, Nithin Raj Shetty ವಾಮಂಜೂರ್.
Nithin Raj Shetty ವಾಮಂಜೂರ್ದು. ಇನಿ ಇನಿತ ಪ್ರಶ್ನೆ ತುಳುಟ ಕನ್ನಡೋಡ?
ತುಳುಟು.
ಹಾಂ, ಒಂಜಿ ಪ್ರಶ್ನೆಗೆ ಕೆನಡ
ಸರಿ.
ತುಳೆ ಈರ್ನ ಪ್ರಶ್ನೆ ಬರ್ಪುಂಡು. ಟಿ ವಿ ಬರದ ಮಿತ್ತು ತುಲೆ. ಕೊಡಿ ಮರಕ್ಕೆ ಗಳಸುನ ಮರ ಓವು? ಕೊಡಿ ಮರ ಗೊತ್ತುಂಡು ಎರೆಗ್?
ಹಾ ಗೊತ್ತುಂಟು.
ಐಕ್ ಮರ ಗಳಸುನ ಅಂಚಿನ ಉಪಯೋಗ ಮಲ್ಪುನ ಮರವು ಒಂದು ದೇವಸ್ಥಾನ ಅದೇ.
ಹ್ಮ್
ಒಂಜಿ ಉತ್ತರ ನಾಲ್ ಉತ್ತರ ಕೊಡ್ತೇವೆ.
ಹಾ ಹಾ
ಒಂಜಿ ತೆಕ್ಕಿದ ಮರ, ಎರಡನೇದವು ಆರ್ಕೇಶಿಯಾ ಮರ, ಮೂರನೇದವು ಬಂಟ ಕೇಪುಲದ ಮರ, ಬೊಕ್ಕೊಂಜಿ ತಂದೊಲಿಗೆದ ಮರ.
ಹ್ಮ್ ಬಂಟ್ ಬಂಟ ಕೇಪುಲನ ಬಂಟ ಕೇಪುಲ ಕೇಪುಲದ ಮರ.
ಇತ್ತ ಸರಿಯಾದ ಉತ್ತರವು
ಹೌದು, ಬಂಟ ಕೇಪುಲದ ಮರನ.
ಬಂಟ ಕೇಪುಲದ ಮರ ಅಂದ.
ಹಾ
ಬೇತೆ ಇದೆಲ್ಲ ಬದಲಾವಣೆ ಉತ್ತರಡು
ಅಲ್ಲ ಇಜ್ಜಿ.
ಅವೇನಾ?
ಹಾ
ತುಕ ಪಕ್ಕ ಸರಿಯಾದ ಉತ್ತರ ತುಕ ತುಲೆ. ಹಾ ತುಲೆ. ಒದಿಪು ಅತ್ತಂಡ ಬೊಕ್ಕ ತೆಕ್ಕಿದ ಮರ. ತೆಕ್ಕಿದ ಮರ ಬಾರಿ ಪವಿತ್ರತೆ.
ಹನ್ನೊಂದು ಉರಿಪು ಗೊತ್ತಾಗಿದೆ.
ತೆಕ್ಕಿದ ಗೊತ್ತಿಲ್ಲ ಅತ್ತೆ ಉರಿ.
ಹಾ ತೆಕ್ಕಿ ಗೊತ್ತು.
ಹಾಂ ಹಾಡು ಲೆಪ್ಪು ಕೊರ್ನೆಗೆ ಧನ್ಯವಾದಗಳು.
ಅವೇ ತೂಲೆ ಅಖಿಲ ಮುಟ್ಟ ತೂಲೆ ಕಾರ್ಯಕ್ರಮ.
ಫೈವ್ ಇಯರ್ಸ್ ಜಲ್ಲ म्हळ्यार आमकां मस्त खूश जाता आसा. आमगेलो एक कॉलर आसा ची पळोवया तांगेलें नांव खंय तुकून करता आसा कॉल म्हणून. हॅलो, नमस्ते.
नमस्ते.
हे कोण?
हांव बेबी शेट्टी.
बेबी शेट्टी. ओके, कोंकणी येता तुमकां?
हा, कोंकणी क्रिश्चन समा येता, कोंकणी इल्ले इल्ले येता.
ओके, क्रिश्चन चुचूर फुल येता बट कोंकणी इल्ले इल्ले येता. बट ओके, ಕೊಡಿಯಾಲ ಬಗ್ಗೆ ತುಮಕು ಪೂರಾ ಗೊತ್ತಾಸ ವೈ ಕಿ ನೈ?
ಕೊಡಿಯಾಲ ಬಗ್ಗೆ ಗೊತ್ತಾ, ರಂದೇಚೆ ಪೂರ ಸಾಧಾರಣ ಮಕ ಗೊತ್ತಾಸ.
<laughs> ಓಕೆ, ರಂದೇಚೆ ಬಗ್ಗೆ ಗೊತ್ತಾಸ म्हळ्ಯಾर it's like ಪೂರಾ ಕಾನ್ಸೆಪ್ಟ್ ರಂದೇಚ ಬಗ್ಗೆ आसना. सो ಕೊಡಿಯಾಲ್ಚ ಬಗ್ಗೆ आसता, ಕಲ್ಚರ ಬಗ್ಗೆ आसता. सो एक एक टॉपिक will be different इता. सो ನಮ್ಮ ಕುಡ್ಲ ವಾಹಿನಿ ವಾಚ್ करताच की तुम्ही?
आमी सदां पळयता.
ओके, काले मस्त इश्ट जाता तुमकां? काले मस्त बरे बरे
धर्मा ನಂಬಿಕೆ ते पुरा पळोवन आसता.
Super super. So आत्तां हांव तुमकां दिवचें तसल टॉपीक स्क्रिनांत येता असो कोडियाल तेरू. सो कोडियाल तेर गोतस न्हू तुमकां कसो म्हणू? ओके, सो टायमर स्टार्ट जाता, टू मिनिट्स कंटिन्युअस उलोवका. Okay okay okay, time starts now. सांगेच.
सांगितले.
हा,
कोडियाल तेर ते वेंकटरमण देवस्थान आमी येता थोडे बुटी. मागीर तेदाळात वीरनारायणाचे तेर आसा, तेदाळा देवळा देवळा पुरा चड आमी येचे देवळाक वचून आसता आमी. तेराक थोडे बुटी ते वेंकटरमणाक येता, मागीर तेदाळात न्ही सूर्यनारायणाचे तेदाळा ते येता. देवाचे मस्त हें ते खंय देवळां आहल्यार आमी देवळाक चड येचे, मागीर दुसरे पुरो येचे उणें.
ओके,
ते मस्त जण आसता न्ही कोडियाल तेरान ते ते जाणा ते मागीर मस्त सांते आसा, त्या सांते काडले क्रिस्तांव सांतेच म्हणचे आसता म्हाका म्हळ्यार येता. आतां उलयनासतना उलयनासतना इल्लें तशें आसता तशेंच. मागीर नाजाल्यार कोंकणी समा उलयता हांव, म्हळ्यार आमचे मांयचे घरा कडेन पुरा क्रिस्तांवचे आनी तांचे वट्टू चड जाल्ले आमी. तशें जावन आमकां मस्त क्रिस्तांव येता, म्हज्या भुरग्याक इल्ले इल्ले येता, म्हाका मस्त येता.
तशें
कोडियाल तेर आयिल्लें हांवें, व्हडलें तेर तेंचे कोडियालाचे तशें ते येवन येता आमी केदाळाय पळोवंक. ते रथा सप्तमी दीस न्ही.
वे
ಕೊಡಿಯಾಲ್ ತೇರು.
ಅದಕ್ಕೆ ತರ್ಟಿ ಸೆಕೆಂಡ್ಸ್ आसा तुमी उलयजे.
ते आमी ते येना जाल्यार हांगा ನಮ್ಮ ಕುಡ್ಲ ते पुरो पळोवन आसता सारा ते पुरा सदांच आमी ನಮ್ಮ ಕುಡ್ಲಂತೂ पळोवचे.
ओके, लायव्ह पळय तुमी पळयताची, करेक्ट.
वय वय, मागीर ते यक्षगानाचे पुरो येता न्ही. धर्म ನಂಬಿಕೆ सद्या पळोवनच आसता आमी, म्हजो पूत चडशे तशें.
ओके, टायम अप जाले. सुपर बेबी शेट्टी मॅम, मस्त बरें करून उलयले. मध्यंत तुमी डिविएट जाले, लायक कोडियाल तेरा पशी you spoke about Konkani, but जाल्यार मॅनेज कोरनु you spoke really well. Thank you so much. अशीच आमगेले कार्यक्रम पळयता पळयता आसाची अँड आमकां सपोर्ट करता आसाची. ओके,
ನಮ್ಮೊಟ್ಟಿಗೂ ನರಂಜಿ ಪಾತ್ರ ಕತ್ತೆ ಮಲ್ಪೆರೆ ತಯಾರಾದುಲ್ಲೇರು. ನಮಸ್ಕಾರ.
ನಮಸ್ಕಾರ
ಅಣ್ಣ. ಒಲ್ಪಾರ್ದ ಅಣ್ಣ, ಏರ್ ಪಾತೆರೊಂದುಲ್ಲಾರು?
ವಾಮಂಜೂರುಡ್ದು ಉಮೇಶ್ ಶೆಟ್ಟಿ ಪಾತೆರನು.
ವಾಮಂಜೂರುಡ್ದು ಉಮೇಶ್ ಅಣ್ಣೆ. ಉಮೇಶ್ ಅಣ್ಣ, ನಮ್ಮ ಇನಿ ಮದೆಕ್ ಪೋಂದಿಪ್ಪುನ ನಮ್ಮ ಬಾಯ್ಡ್ ಬರೋಂದಿತ್ತಿನಂಚಿತ ನಮ್ಮ ಹಿರಿಯಾಕುಲು ನಿತ್ಯ ಅಕಲ್ನ ಬದುಕಿಡು ಗಳಸೊಂದಿತ್ತಿನಂಚಿತನ ತುಳುಗಾದೆಲೆನು ಒರಿಪಾವಡು ನೆನಪು ಮಲ್ಪೋಡು ಪನ್ಪಿನ ನಿಲೆಟ್ ಇನಿ ತುಳುಗಾದೆ ಪನ್ಪಿನಂಚಿತ ಕಾರ್ಯಕ್ರಮದಟ್ಟು ನಮ್ಮ ಒಟ್ಟಿಗೆ ಉಲ್ಲ. ಇತ್ತ ಇರೆಗ್ ರಡ್ಡು ನಿಮಿಷದ ಪೊರ್ತು ಇತ್ನೇಟ ನಮ್ಮ ಬುಳೆತ್ತ ಬಗ್ಗೆನೆ ಪಾತೆರೆ ಕತೆ ಮಲ್ತ. ಇರೆಗ್ ನನೊಂಜಿ ಪೊರ್ಲಗಂಟದ ಗಾದೆ ಇರ್ನ ಪರದದ ಉರುಟು ಬರೋದುಂಡು ವರ ಇರ್ನ ಕಣ್ಣದಿಟ್ಟು ಇರ್ನ ಟಿವಿ ದಡೆ ಪವಾಡ್ ಉಂದುಲ ಇರೆಗ್ ನಮ್ಮ ಬುಳೆಕ್ಕೆ ಸಂಬಂಧ ಪಟ್ಟಿನಂಚಿತ್ತಿನ ಒಂಜಿ ಎದುರುಗತೆ. ತಾರಿ ಕಂಡೋಗು ಮೂಜಿ ಬುಲೆ ಅಂದು. ತಾರಿ ಕಂಡೋಗು ಮೂಜಿ ಬುಲೆ
ಮೂಜಿ ಬುಲೆ ಅದೇ.
ಇರೆಗ್ ಇರ್ನ ಪೊರ್ತು ಸುರುವಾಪುನು ಉಮೇಶಣ್ಣ.
ತಾರಿ ಕಂಡೋಗು ಮೂಜಿ, ತೀರ್ಥ ಕಂಡೋಗು ಮೂಜಿ ಬುಲೆ, ಕೊಳಕ್ಕೆ ಒಂದು ಎಣೆಲು ಕೊಳಕ್ಕೆ ಸುಗ್ಗಿ ಮೂಜಿ ಬುಲೆ ಆಪಿನಕ್ಕೆ ತಾರಿ ಕಂಡ ಅವು ಕೊಳಕ್ಕೆ ಮೂಜಿ ಬುಲೆ ಆಪಿನ ಕಂಡೋಗು ಪನ್ಪಿನಂಚ ಗೊತ್ತಾಂಡೆ.
ಇರೆಗ್ ರಡ್ಡು ನಿಮಿಷದ ಪೊರ್ತುಂಡು ಆ ಬಗೆಟ್
ತಾರಿ ಕಂಡೋಗು ಮೂಜಿ ಬುಲೆ ಬಂಡ ಕೊಳಕ್ಕೆ ಎಣೆಲು ಕೊಳಕ್ಕೆ ಸುಗ್ಗಿ ಬುಲೆ ಆಪಿನ ಜಾಗೆ ಅವು ಬೈಲ್ಗಂಡ.
ಹ್ಮ್ ಹ್ಮ್ ಹ್ಮ್
ಅಂಚ
ಪಲ್ಲೆ ಉಮೇಶ್ ಅಣ್ಣ, ಐತ ಬಗೆಟ್ ಇರೆಗ್ ಆ ಬುಳೆತ್ತ ಬಗೆಟ್ ಪನೊಂದು ಪೋಲೆ ಇರ್ ಇರೆಗ್ ರಡ್ಡು ನಿಮಿಷ ಅವಕಾಶ ಉಂಡು.
ಅಂದೆ ತಾರಿಗಂಡು ಮೂಜಿ ಬುಲೆ ಬಂಡ ಎಣೆಲು ಎಣೆಲ್ಗೆ ದಾಲ ಆತ ಮಲ್ಲ ಬೇಡಚ್ಚಿ ಸುಗ್ಗಿಗ್ ಬರಿ ಮಣ್ಣು ದೀದು ಇಂದು ಮಲ್ತದು ಮದ್ಮಲ್ ಲಕ್ಕವೇನು ತಾಂಕದು ಮಲ್ಪೋಡು, ಕೊಳಕೆಗ್ ಪೆದ್ಮೇದಿ ಲೆಕ್ಕ ಬಂಡ ಪೆದ್ಮೇದಿ ಲೆಕ್ಕವೇನು ತೂವೋಡು, ಕಂಡದ ಬರಿ ಸುತ್ತ ಪೋಡು ನೀರು ಒಯ್ಪೋಡು, ದುಂಬುದಾಕಲು ಪನಿಟ್ಟು ಒಯ್ತದು ಮಲ್ತೊಂದಿತ್ತೇರು.
ನನ್ನ ಒಂಜಿ ನಿಮಿಷ ಉಂಡು.
ಆ ಪ್ರಕಾರ ಅಂಚ ಅವೇನು ನಮ್ಮ ತೂವೋಡು. ಅಂಚ ಮಾತ್ರೆ ಮೂಜಿ ಬುಲೆ ಬಂಡ ನೀರು ಅಡಿಟ್ಟು ತಿರ್ತು ತುಪ್ಪುನತೆ ತಿರ್ತದು ಐನು ಮಗತ್ತದು ಪನಿಟ್ಟು ದುಂಬು ಮಕ್ಕಳು ಮಲ್ತೊಂದಿತ್ತೇರು ಅಂಚ.
ಅಂಚ ಆಯ್ತಂದು. ಅಂಡೆ
ಉಮೇಶ್ ಅಣ್ಣ, ನನ್ನ ಇರಾಗ ಮುಪ್ಪ ಸೆಕೆಂಡ್ ಉಂಟು.
ಅಂಚೆ ಬೇತೆ ಪಂಡಂದ ಅವೇ ಅಂಚ ಅದು ತಗ್ಗಿಕೊಂಡು ಮೂಜಿ ಪುಲೆ ಎಂದು ಪನ್ಪುನ ದುಂಬು ತಕ್ಕನ ಗಾದೆ ಅಂಚ.
ಸರಿ ಉಮೇಶ್ ಅಣ್ಣ, ಇರೆಗೆ ಸೊಲ್ಮೆಲು.
ಹಲೋ,
ಏರೆ ಒಲ್ಪಡ್ದೆ
ಒಂದು ದಂಡ ಶೆಟ್ಟಿ ಇಂದು ಓಮಂಜೂರು.
ಆ ಪ್ರಶ್ನೆ ಬತ್ತಿನ ತುಲೆ ಎದುರ್ಕತೆ. ಮಾತೆರ್ಲ ಕೈತ ಕತ್ತಿಡು ಲಡಾಯಿ ಕೊರಂಡ ಎಂಕುಲು ಕಾರ್ದ ಕತ್ತಿಡು ಲಡಾಯಿ ಮಲ್ಪುವ. ಮಾತೆರ್ಲ ಕೈಟ್ ಕತ್ತಿ ಪತ್ತೊಂದು ಲಡಾಯಿ ಮಲ್ತಂಡ ಎಂಕುಲು ಕಾರ್ದ ಕತ್ತಿಡು ಲಡಾಯಿ ಮಲ್ಪುವ. ಅಣ್ಣ ಓಪುರ ಮರಲುಂಡಿರೇಗೆ ಕಮಲವ ಪರೆ
ಉಗುರ್ ಉಗುರ
ಕಮಲವ ಪರೆ
ಕಂಬಳ ಪೋಪ ಓಮಂಜೂರಪುರ.
ಹಾ
ಮಾತೆರ್ಲ ಕೈತ ಕತ್ತಿನ ಲಡಾಯಿ ಕೊಂಡ ನೀವು ಕಂಬಳದ ಎರುವ
ಅತ್ ಕಂಬಳಗದಾಯ ಪೋಪರಂದು ಕೇನಿ ಮಂಡ ಕಂಬಳದ ಮರಲು ಮಾತ್ರ ಉಂಡ ಕೋರ್ದ ಘಟ್ಟದ ಮರಲು ಉಂಡ ಅಂದ್ ಕೇನ್ನಿ ಗೊತ್ತಾಂಡೆ ದಾಯ ಕೇನ್ನಿಂದ? ಓ
ಕೋರ್ದ ಹಾಕ್ತಾನೆ
ಅತ್ತ ದಾಯ ಕೇನಿಂದ ಗೊತ್ತಾಂಡೆ?
ಗೊತ್ತಾಯ್ತು.
ಕೋರ್ದ ಕಟ್ಟದ ಮರಲು ದಾಯ ಕೇನ್ನಿ ಬಂಡ ಅಲ್ಲೇ ಉತ್ತರ ಐಟೆ ಉಂಡು. ಕಟ್ಟದ ಕೋರಿ.
ಕಟ್ಟದ ಕೋರಿ.
ಆ ದಾಯೆ ದಾಯೆ ಎಂದು ಉತ್ತರ.
ಕಟ್ಟದ ಕೋರಿ ಐಟ್ ಬಾಲು ಪುಣದೆ.
ಆ ಬಾಲು ಒಯ್ ಕಟ್ಟುನು.
ಅವು ಕಾರ್ ಕಟ್ಟುನು.
ಆ ಮಾತೆರ್ಲ ಕೈತ ಕತ್ತಿಡಿ ಲಡಾಯಿ ಮಲ್ತಂಡ ಎಂಕುಲು ಕಾರ್ದ ಕತ್ತಿಡಿ ಲಡಾಯಿ ಮನ್ಪುವ. ಉತ್ತರದಾದ ಅಂದಕೆಂಡ ಕಟ್ಟದ ಕೋರಿ. ಲಡಾಯಿ ಮನ್ಪುನಕುಲು ಏರಂದಕೆಂಡ ಕಟ್ಟದ ಕೋರಿ. ಇರೆಗೆ ಒಂತೆ ಕ್ಲೂ ಕೋರಿಯೆ ಅಂದಾಜಾಯಿ ಇರೆಗೆ ಸೊಲ್ಮೆಲಣ್ಣ.
ನಮ್ಮ ಚಾನೆಲ್ನಲ್ಲಿ ಬರುವ ವಿಡಿಯೋಗಳು ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ನಮ್ಮನ್ನು ಬೆಂಬಲಿಸಿ.